ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Chaithramani Gowda YouTube channel. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿಯಾದ ವೀಡಿಯೋಗಳನ್ನ ಮಾಡೋದಕ್ಕೆ ನಮಗೂ ಆಸಕ್ತಿ ಬರುತ್ತೆ. ಸೊ ಇವತ್ತು ವಿಧಾನಸೌಧಕ್ಕೆ ಹೋಗೋಣ ಅಂತ ನಾವು ಪ್ಲ್ಯಾನ್ ಮಾಡಿಕೊಂಡು ಎಲ್ಲರೂ ವಿಧಾನಸೌಧಕ್ಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ವಿಧಾನಸೌಧದೊಳಗಡೆ ಹೋಗೋದು ಅಷ್ಟು ಸಾಮಾನ್ಯವಾದ ವಿಷಯ ಅಲ್ಲ. ಯಾವಾಗಲೂ ಅಲೋ ಇಲ್ದಲೇ ಇರೋ ವಿಧಾನಸೌಧಕ್ಕೆ ಫಸ್ಟ್ ಟೈಮು ಪಬ್ಲಿಕ್ಸಿಗೆ ನಮ್ಮ ಸ್ಪೀಕರ್ ಅವರು ಖಾದರ್ ಸರ್ ಅವರು ಅಲೋ ಮಾಡಿದ್ದಾರೆ. ಇದ್ರೊಳಗಡೆ ಪಬ್ಲಿಕ್ಸು ಹೋಗೋದು ಅಷ್ಟು ಈಸಿಯಾದ ಮಾತಲ್ವೇ ಅಲ್ಲ. 1998ರಲ್ಲಿ ನಾವು ಹುಟ್ಟೋದಕ್ಕೂ ಮುಂಚೆ ಒಮ್ಮೆ ಅಲೋ ಮಾಡಿದ್ರಂತೆ. ಅದಾದಮೇಲೆ ಇದೇ ಎರಡನೇ ಬಾರಿ ಅಲೋ ಮಾಡ್ತಾ ಇರೋದು. ಯಾವುದೇ ಟಿಕೆಟ್ ಇಲ್ಲದೆ, ದುಡ್ಡಿಲ್ಲದೆ ಈ ಅಲೋ ಮಾಡ್ತಾ ಇರೋದು. ಇದ್ರ ಜೊತೆಗೆ ಪುಸ್ತಕ ಮೇಳ ಕೂಡ ನಡೀತಾ ಇದೆ. ಅದ್ರ ಜೊತೆಗೆ ಕೆಲವೊಂದು ಫಂಕ್ಷನ್ಸ್ ಕೂಡ ಮಾಡ್ತಿದ್ದಾರೆ. ಅಲ್ಲಿ ಹೋಗೋರ್ಗೆ ಯಾರಿಗೂ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು ಅದ್ರ ಜೊತೆಗೆ ನಮ್ಮ ಸಂವಿಧಾನದ ಬಗ್ಗೆ, ನಮ್ಮ ವಿಧಾನಸೌಧದ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾರೆ. ಸೊ ನಾವು ಕೂಡ ಹೋಗಿದ್ದೆವು. ಹೋಗಿದ ತಕ್ಷಣವೇ, ನಾವು ಹೋಗಿದ್ದು 10 ಗಂಟೆಗೆ, ಮೆಟ್ರೋ ಸ್ಟೇಷನಲ್ಲಿ ಆಲ್ರೆಡಿ ಫುಲ್ಲು ಕ್ಯೂ ಇತ್ತು. ಮೆಟ್ರೋ ಸ್ಟೇಷನ್ ಅಂತಂದರೆ ಮೆಟ್ರೋ ಸ್ಟೇಷನ್ ಸ್ಟಾರ್ಟಿಂಗಲ್ಲೇ ವಿಧಾನಸೌಧದ ಕಡೆಗೆ ಹೋಗೋ ರೋಡಲ್ಲಿ ಕಂಪ್ಲೀಟಾಗಿ ಕ್ಯೂ ಇತ್ತು. ನಾವು ಇದ್ರ ಮಧ್ಯದಲ್ಲೇ ಹೋಗಿ ಹಂಗೆ ತೂರ್ಕೊಂಬಿಟ್ಟು ಕ್ಯೂಗೆ.
ಇವ್ರನ್ನ ಎಬ್ರಿಸಿರೆ ಎದಳ್ಳಿಲ್ಲ ಬೇಗ ಬೇಗ. ಬೆಳಗ್ಗೆ ಎಬ್ರಿಸಿದ್ರೆ ರಗ್ಗು ಹೊಚ್ಕೊಂಡು ಹೊಚ್ಕೊಂಡು ಮಲ್ಕೊಂಡ್ರು. ಈಗ ಈ ಕ್ಯೂನಲ್ಲಿ ಹೋಗ್ಬೇಕು, ಅಷ್ಟೊಂದು ಜನ ಅವ್ರು. ಇವಳಿಂದಾನೇ ಪ್ರಾಬ್ಲಮ್ ಹಾಕಿರೋದು.
ಏನಾಗಲ್ಲ, ಒಂದ್ ದಿವಸ ಸಂಡೆ ಮಲ್ಗಕ್ಕೂ ಬಿಡಲ್ಲ.
ಅವಳಿಗೆ 7 ಗಂಟೆಗೆ ಎದ್ದೇಳಕ್ಕಾಗಲ್ವಂತೆ, ಇವಳಿಗೆ ಎಬ್ರಿಸಿದ್ರೆ ಎದ್ದೇಳಕ್ಕಾಗಲ್ಲ. ಇದನ್ನ ನೋಡಕೊಳ್ಳ, ಇವತ್ತು ತಿರುಪತಿ ಕ್ಯೂ ಹೋದಂಗ ಹೋಗಂಗ ಆಗೈತಿ.
ಈ ವಿಧಾನಸೌಧನ ಕೆಂಗಲ್ ಹನುಮಂತಯ್ಯ ಅವರು ಮುಖ್ಯಮಂತ್ರಿ ಆಗಿದ್ದ ಟೈಮಲ್ಲಿ ಕಟ್ಸಿದ್ದು. ಅದು 5,000 ಕೈದಿಗಳ ಕೈಯಲ್ಲಿ ಕಟ್ಸಿರೋದು. ಆ ಕೆಲಸಗಾರರು ಏನಿದ್ದಾರೆ ಅವರೆಲ್ಲ ಕೈದಿಗಳು. ಅದು 1.75 ಕೋಟಿ ವೆಚ್ಚದಲ್ಲಿ ಕಟ್ಸಿದ್ದಾರೆ. ಇದಕ್ಕೆ ಶಂಕುಸ್ಥಾಪನೆ ಬಂದು ನೆಹರು ಅವರು ಮಾಡಿರುವಂಥದ್ದು. ಇದು ಸ್ಟಾರ್ಟ್ ಆಗಿದ್ದು 1952ರಲ್ಲಿ ಸ್ಟಾರ್ಟ್ ಆಗಿ 1955ಕ್ಕೆ ಕಂಪ್ಲೀಟ್ ಆಗಿರುವಂಥದ್ದು. ಸೊ ಇದ್ರೊಳಗಡೆ ಹೋಗಬೇಕು ಅಂತ ಅಂದರೆ ಸುಮ್ಮನೆ ಅಲೋ ಮಾಡಿಬಿಡಲ್ಲ. ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಗೌರ್ಮೆಂಟ್ ಪ್ರೂಫ್ ಕೇಳಿದ್ರು. ಅದಾದಮೇಲೆ ಮಧ್ಯಾಹ್ನ ಆಗ್ತಿದ್ದಂಗೆ ಕ್ರೌಡು ಜಾಸ್ತಿ ಆದಮೇಲೆ ಕೇಳೋದು ಸ್ವಲ್ಪ ಸ್ಟಾರ್ಟ್ ಮಾಡಿದ್ರು. ನಾವು ಹೋದಾಗ ಆಧಾರ್ ಕಾರ್ಡು, ನಮ್ಮ ನೇಮು, ನಮ್ಮ ಮೊಬೈಲ್ ನಂಬರು, ಒಟ್ಟು ಎಷ್ಟು ಜನ ಬಂದಿದ್ದಾರೆ ಅಂತ ಎಲ್ಲ ಬರೆಸ್ಕೊಂಡು ಆಮೇಲೆ ನಮಗೆ ಒಳಗಡೆ ಬಿಟ್ಟಿದ್ದು. ನಾವಂತೂ 1 ಅವರ್ ಕ್ಯೂನಲ್ಲಿ ಹೋಗಿದ್ದೀವಿ, ಜಸ್ಟ್ ಒಂದು ನಿಮಿಷ ಒಳಗಡೆ ನೋಡೋದಕ್ಕೆ. ಕಂಪ್ಲೀಟಾಗಿ ಎಲ್ಲ ಫ್ಲೋರಿಗೂ ಬಿಟ್ಟಿರಲಿಲ್ಲ ನಮ್ಮನ್ನ. ನೋಡಿ, ಇಲ್ಲಿ ಪೊಲೀಸ್ನವ್ರು ಎಲ್ಲ ಡೀಟೇಲ್ಸು ಫಿಲ್ ಮಾಡಿಸ್ಕೋತಿದ್ದಾರೆ. ಲಿಟ್ರಲಿ ನಾವು ನಮ್ಮ ಲೈಫಲ್ಲಿ ಇದ್ರೊಳಗಡೆ ಹೋಗ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಅಷ್ಟು ಈಸಿ ಅಲ್ವಲ್ಲ. ಸೊ ನಮಗಿದು ಸಿಕ್ಕಿರೋದು ಒಳ್ಳೆ ಆಪರ್ಚುನಿಟಿ ಅಂತ ಅನಿಸುತ್ತೆ. 28ನೇ ತಾರೀಕಿಂದ 3ನೇ ತಾರೀಕುವರೆಗೂ 10 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಅಲೋ ಇರುತ್ತೆ. ಯಾರಾದರೂ ಹೋಗಬೇಕು ಅನ್ನೋರು ನಾಳೆ ಲಾಸ್ಟ್ ಡೇಟು, ದಯವಿಟ್ಟು ಹೋಗ್ಬಿಟ್ಟು ನೋಡ್ಕೊಂಬನ್ನಿ ಒಮ್ಮೆ, ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಪುಸ್ತಕ ಮೇಳ ಕೂಡ ನಡೀತಾ ಇತ್ತು. ನಮಗೆ ಯಾವ್ದ್ಯಾವ್ದು ಬುಕ್ಕುಗಳು ಬೇಕೋ ಅದು ಎಲ್ಲ ಬುಕ್ಕುಗಳು ಸಿಗುತ್ತೆ.
ನನಗೆ ಅಷ್ಟೊಂದು ಬುಕ್ ಓದೋ ಅಭ್ಯಾಸ ಏನಿಲ್ಲ, ನಮ್ಮ ಅಕ್ಕಂಗೆ ಜಾಸ್ತಿ ಹವ್ಯಾಸ ಇದೆ, ಹಂಗಾಗಿ ಅವಳು ತಗೋತಾ ಇದ್ಲು. ಇದ್ರ ಜೊತೆಗೆ ಆಹಾರ ಮೇಳ ಕೂಡ ಇದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ವಿಧಾನಸೌಧದ ಸುತ್ತ ಹೊರಭಾಗದಲ್ಲೇ ಎಲ್ಲ ಪುಸ್ತಕಗಳ ಮೇಳಗಳು ಇದ್ದು, ಯಾವ್ಯಾವ ಬುಕ್ ಬೇಕು ನಿಮಗೆ ಪ್ರತಿಯೊಂದು ಅಲ್ಲಿ ಸೇಲ್ ಮಾಡ್ತಾಯಿದ್ರು. ಸೊ ನಮ್ಮ ಅಕ್ಕಂಗೆ ರವಿ ಬೆಳಗೆರೆ ಅವ್ರದ್ದು ಮತ್ತು ಕುವೆಂಪು ಅವ್ರದ್ದು ತುಂಬ ಬುಕ್ಕುಗಳನ್ನ ಹುಡುಕ್ತಾ ಇದ್ಲು. ಅವುಗಳ್ನ ತೊಗೊಂಡು ನಾವು ಸೀದಾ ಒಳಗಡೆ ಹೋದೋ, ಸಭಾಂಗಣಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ನಮ್ಗೆ ಹೋಗಿದ್ದವ್ರಿಗೆ ಫೀಲ್ ಹೆಂಗಿತ್ತಂದರೆ, ಒಳ್ಳೆ ನಮ್ಮೂರು ಜಾತ್ರೆಗಳಲ್ಲಿ ನಾವು ಓಡಾಡ್ತೀವಲ್ಲ ಹಂಗೆ ಓಡಾಡ್ತಾ ಇದ್ದೋ ಫಸ್ಟ್ ಟೈಮ್ ನಾವು ಒಳಗಡೆ ಹೋಗಿದ್ರಿಂದ. ಯಾಕಂತಂದರೆ ಪ್ರತಿ ಸತಿ ಆ ಗೇಟಲ್ಲೇ ನಿಂತ್ಕೊಂಡು ಫೋಟೋ ತಗೊಳ್ಳುವಾಗ ಒಳ್ಳೆ ನಮಗೆ ಒಂದು ಸತಿ ಆದರೂ ಒಳಗಡೆ ಹೋಗ್ಬೇಕಪ್ಪ ಲೈಫಲ್ಲಿ ಅನ್ನೋ ಥರ ಫೀಲ್ ಇತ್ತು. ಆ ಚಾನ್ಸ್ ಸಿಕ್ಕಾಗ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಪದಗಳೇ ಸಿಗಲ್ಲ ನಮಗೆ, ಅಷ್ಟು ಖುಷಿ ಆಗ್ತಿತ್ತು. ಅದ್ರ ಜೊತೆಗೆ ಅಲ್ಲಿ ಫಂಕ್ಷನ್ ಕೂಡ ನಡೆಸ್ತಾ ಇದ್ರು, ಪುಸ್ತಕ ಮೇಳದ್ದು, ಅದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು.
ಎಲ್ಲ ಸೇಮ್.
ಎಲ್ಲ ಸೇಮ್. ರವಿ ಬೆಳಗೆರೆ ಅವ್ರದ್ದು ನೋಡೆ, ಇವಳು ಇಲ್ಲಿ ಇವಳು ಫ್ಯಾನು, ಡೈಲಿ ಅವ್ರದ್ದು ಸ್ಪೀಚ್ ಕೇಳ್ತಾಳೆ ರವಿ ಬೆಳಗೆರೆ ಅವ್ರದ್ದು. ಸೊ ಇದರಲ್ಲೊಂದು ಬುಕ್ ತಗೊಂತಾಳೆ.
ಸೈಕಲ್.
ಹೇಳಿ ಹೋಗು ಕಾರಣ ತಗೊಂಡಿದ್ದಾಳೆ ರವಿ ಬೆಳಗೆರೆ ಅವ್ರದ್ದು.
ನೆಟ್ ಕನೆಕ್ಟ್ ಮಾಡ್ರಿ.
ನೆಟ್ಟಿಲ್ಲ. ಹೌದಾ ಲತಾ, ಲೈಫಲ್ಲಿ ಇದ್ರೊಳಗಡೆ ಬತ್ತಿ ಅನ್ಕೊಂಡಿರಲಿಲ್ಲ ಅಲ್ವಾ ನೀನು? ನಾನು ಕರ್ಕೊಂಬಂದಿರೋದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀನಿ. ನೀನೇನಾದರೂ ತಗೊಂಬಂದಿದ್ರೆ ಬಾಂಬ್ ಗಿಂಗ್ ಅಂತ. ಅವು ಶ್ವಾನದಳ.
ಅಲ್ಲಿಂದ ಮುಂದೆ ಬಂದು ಒಳಗಡೆ ಹೋಗೋಣ ಅಂತ ಅಂದ್ಬಿಟ್ಟು, ಸೊ ಅವರು ಬ್ಯಾಗ್ ಚೆಕಿಂಗ್ ಮಾಡಿಸ್ಕೊಳ್ಳಿ ಆಮೇಲೆ ಬಿಡ್ತೀವಿ ಅಂತ ಅಂದರು, ಸಭಾಂಗಣಕ್ಕೆ ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು.
ಸೊ ಸದ್ಯ
ಸೊ ಹಂಗಾಗಿ ಬ್ಯಾಗ್ ಚೆಕ್ಕಿಂಗಿಗಂತ ಹೊರಟು.
ಹಾಂ,
ಅವಳು ನಮ್ಮ ಅಕ್ಕನೇ ತೊಗೊಂಡೋದ್ಲು, ನಾನು ಚೆಕ್ ಮಾಡಿಸ್ಕೊಂಬತ್ತೀನಿ ಕೊಡಿ ಅಂತ ಹೇಳ್ಬಿಟ್ಟು.
ಕ್ಯೂನಲ್ಲಿ ಹೋಗ್ತಾ ಇದೀವ ನಾವು. ಪೊಲೀಸ್ನವ್ರು ನಿಂತವ್ರ ಮೇಲೆ ಹಿಡ್ಕೊಂಬಿಟ್ಟ ನಮ್ಮನ್ನ. ನಮ್ಮ ಹುಡುಗಿ ಬ್ಯಾಗ್ ಸ್ಕ್ಯಾನಿಗೆ ಗೊತ್ತಾಳೆ, ಅವಳು ಏನಾದರೂ ಬಾಂಬ್ ಗಿಂಬ್ ಇಕ್ಕೊಂಬಂದಿದ್ರೆ ಅಂತ ಅವರು.
ಅಲ್ಲಿ ಕಾಣ್ತಾ ಇಲ್ಲ.
ಅದು ಒಳ್ಳೇದೇ ಆ್ಯಕ್ಚುಲಿ, ತಪ್ಪೇನಿಲ್ಲ, ಎಲ್ಲ ಮಾಡ್ಬೇಕು ಹಿಂಗೆ.
ಆ್ಯಕ್ಚುಲಿ ವಿಧಾನಸೌಧದ ಮೂಲೆ ಮೂಲೆಗಳಲ್ಲಿ ಅಂದರೆ ಎಲ್ಲ ದಿಕ್ಕುಗಳಲ್ಲಿ ಕೂಡ ಬಾಗಿಲಿದ್ದಾವೆ. ಸೊ ನಮ್ಮನ್ನು ಪೂರ್ವ ಬಾಗಿಲಿಂದ ಒಳಗಡೆ ಬಿಟ್ಟು ಪಶ್ಚಿಮ ಬಾಗಿಲಿಂದ ಹೊರಗಡೆ ಬರೋ ಥರ ಮಾಡಿದರು. ಸೊ ನಾವು ಗ್ರೌಂಡ್ ಫ್ಲೋರಲ್ಲೆಲ್ಲ ವೀಡಿಯೋ ಮಾಡಿಕೊಂಡೆ, ಬಟ್ ಮೇಲೆ ಹೋಗುವಾಗ ಫಸ್ಟ್ ಫ್ಲೋರಲ್ಲಿ ಅವ್ರು ವೀಡಿಯೋ ಮಾಡಬೇಡಿ ವೀಡಿಯೋ ಮಾಡಬೇಡಿ ಅಂತ ಹೇಳ್ತಾಯಿದ್ರು. ನಾನು ಹಂಗೂ ಅವ್ರು ಗ್ರೌಂಡ್ ಫ್ಲೋರಲ್ಲಿ ಇದ್ದವ್ರಿಗೆ ಹೇಳಿದೆ, ಸರ್ ಫಸ್ಟ್ ಟೈಮ್ ಅಲ್ವಾ ಸರ್ ಬಂದಿರೋದು, ಇದೊಂದೇ ದಿನ ನೀವು ನಮಗೆ ಬಿಡೋದು, ಆಮೇಲೆ ಮತ್ತೆ ಬಿಡಲ್ವಲ್ಲ, ಒಂದೇ ಒಂದು ಸತಿ ಮಾಡ್ಕೋತೀವಿ ಬಿಡಿ ಸರ್ ವೀಡಿಯೋನ ಅಂತ. ಬಟ್ ನನಗೆ ಮೇಲೆ ಹೋದ್ಮೇಲೆ ಗೊತ್ತಾಯಿತು, ಏನೇ ನೀನು ಮಾತಾಡಿದ್ರೂ ಅವ್ರು ಬಿಡೋದೇ ಇಲ್ಲ ವೀಡಿಯೋ ಮಾಡೋಕ್ಕೆ ಅಂತ. ಅವ್ರು ಬಿಡಲಿಲ್ಲ. ಸಭಾಂಗಣದ ಒಳಗಡೆ ಫಸ್ಟ್ ಫ್ಲೋರಲ್ಲಿದೆ ಅದು ಸಭಾಂಗಣ ಬಂದು, ಸಭಾಂಗಣದೊಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಬಿಡಲಿಲ್ಲ, ಕ್ಯಾಮ್ರಾ ಆಫ್ ಮಾಡಿಸ್ಬಿಟ್ರು, ವೀಡಿಯೋ ಮಾಡೋಂಗೇ ಇಲ್ಲ.
ಏನು ಮುಟ್ಬೇಡಿ, ಹಂಗೆ ನೋಡ್ಕೊಂಡು ಹೋಗಿ ಅಂತ ಹೇಳಿದ್ರು. ನಾನು ಅವರಿಗೆ ತಲೆ ತಿಂತಾ ಇದ್ದೆ, ಇಲ್ಲಿ ಯಾರ್ಯಾರು ಕೂತ್ಕೋತಾರೆ, ಇಲ್ಲಿ ಯಾರ್ಯಾರು ಕೂತ್ಕೋತಾರೆ ಅಂತ ಹೇಳ್ಬಿಟ್ಟು, ಸ್ಪೀಕರಿಂದ ಯಾರ್ಯಾರು ಕೂತ್ಕೋತಾರೆ ಅಂತ ಎಲ್ಲ ತಲೆ ತಿಂತಾ ಇದ್ದೆ. ಅವ್ರು ಹೇಳಿದ್ರು, ಸ್ಪೀಕರಿಂದ ಬಂದು ಜಿಲ್ಲಾಧಿಕಾರಿ, IAS officers, IPS officers ಎಲ್ಲ ಇರ್ತಾರಲ್ಲ, ಅವರೆಲ್ಲ ಕೂತ್ಕೋತಾರೆ ಅಂತ ಹೇಳಿದ್ರು ಪಾಪ ಅಲ್ಲಿರೋರೆಲ್ಲರೂ. ನಾವು ಡೋರಿಗೆ ಎಂಟ್ರಿ ಆಗಿದ ತಕ್ಷಣ ಈ ಮಧ್ಯದಲ್ಲಿ ಜಾಗ ಇದೆಯಲ್ಲ, ಆ ಮಧ್ಯದಲ್ಲಿ ಜಾಗದಿಂದ ನೋಡಿಕೊಂಡು ಆ ಸ್ಪೀಕರ್ ಹಿಂದೆ ಒಂದು ಡೋರ್ ಇದೆ, ಹಂಗಾಸಿ ಹೋಗೋದಕ್ಕೆ ಮಾಡಿಕೊಟ್ಟಿದ್ರು ಜಾಗನ. ಎಷ್ಟು ನೋಡಿದ್ರೂ ಮುಗಿಯೋದೇ ಇಲ್ಲ. ಯಾವ ಕಡೆಯಿಂದ ಹೋಗ್ತಾ ಇದ್ದೀವಿ, ಯಾವ ಕಡೆಯಿಂದ ಬರ್ತಾ ಇದ್ದೀವಿ ಅಂತಲೇ ಒಮ್ಮೊಮ್ಮೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಅಷ್ಟು ದೊಡ್ಡದಾಗಿದೆ ಬಿಲ್ಡಿಂಗು. ಈ ಕಡೆಯಿಂದ ಹೋಗ್ತಾ ಇದ್ದೋ ಮತ್ತೆ ಅದೇ ಜಾಗಕ್ಕೆ ಬಂದ್ಬಿಡ್ತಿದ್ದೋ ಗೊತ್ತೇ ಆಗ್ತಿರ್ಲಿಲ್ಲ ಈ ಜಾಗಕ್ಕೆ ಬಂದು ಅನ್ನೋದು, ಆ ಥರ ಆಗಿತ್ತು.
ತಲೆ ತಗೊಂಡು ತುಂಬ ವರ್ಷ ಆಗಿತ್ತು ಬಿಡು.
ಎಂಟೈರ್ ವಿಧಾನಸೌಧ ಸುತ್ತಲೂ ಪುಸ್ತಕ ಮೇಳಗಳು ಇಟ್ಟಿದ್ರು. ನಾವು ಎಲ್ಲ ಕಡೆ ಓಡಾಡ್ತಿದ್ದೋ. ಸೊ ನಾವು ಬೆಳಗ್ಗೆ ಬೇಗ ಹೋಗಿದ್ರಿಂದ ನಾವು ಹೋದಾಗ ಜನ ಸ್ವಲ್ಪ ಕಡಿಮೆ ಇದ್ದರು.
ಧೂಳು ಬರುತ್ತೆ ಅಂತ ಬೇಸಿಗೆನಲ್ಲಿ.
ಹಂಗಾಗಿ ಎಲ್ಲ ಕಡೆ ಓಡಾಡ್ಕೊಂಬಂದು ಈಸಿಯಾಗಿ.
ಟೋಟಲ್ಲು ಫೋರ್ತ್ ಫ್ಲೋರ್ವರೆಗೂ ಇದೆ. ನಮ್ಮನ್ನ ಫಸ್ಟ್ ಫ್ಲೋರ್ವರೆಗೂ ಅಲೋ ಮಾಡಿದರು. ಬಟ್ ಫಸ್ಟ್ ಫ್ಲೋರಲ್ಲಿ ಕ್ಯಾಮ್ರಾ ಅಲೋ ಇಲ್ಲ. ಬೇಗ ಬೇಗ ಹೋಗ್ಬೇಕು ನೋಡ್ಕೊಂಡು.
ಇದೇ ಟ್ವಿಸ್ಟ್ ಅಂತ ಹೇಳು.
ನಾವು ಟಿವಿನಲ್ಲಿ ಕುತ್ಕೊಂಡು ಇವ್ರು MLA MPಗಳು ಎಲ್ಲ ಮೇಜರ್ ಜೊತೆಗೆ ಜಗಳ ಆಡೋದು ನೋಡ್ತಾ ಇದ್ದೋ. ಲೈಫಲ್ಲಿ ಫಸ್ಟ್ ಟೈಮ್ ಒಳಗಡೆ ಹೋಗಿದ್ದೀವಿ.
ಆ್ಯಕ್ಚುಲಿ ನಮಗೆ ಒಳಗಡೆ ಅಲೋ ಮಾಡಿದವ್ರಿಗೆ thanks ಹೇಳಲೇಬೇಕು. ಎಷ್ಟು ಸತಿ ಹೇಳಿದ್ರು ಕಡಿಮೆನೇ ಅಂತ ಅನಿಸುತ್ತೆ. ಖುಷಿ ವಿಚಾರ ಅದೊಂಥರ, ನಾವು ಹೋಗಿ ನೋಡ್ಕೊಂಬಂದಿದ್ದೀವಲ್ಲ ಅಂತ.
ಲೈಫಲ್ಲಿ ಬಿಡ್ತಾಯಿದ್ರೋ ಇಲ್ವೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಲೈಫಲ್ಲಿ ಹೋಗಿದ್ದೀವಿ. ನೆಕ್ಸ್ಟು ನಾವು ಸಾಯೋವರೆಗೂ ಓಪನ್ ಮಾಡಲ್ವೇನೋ ಗೊತ್ತಿಲ್ಲ. ಯಾವಾಗ ನಾವು ಹುಟ್ಟೋದಕ್ಕೂ ಮುಂಚೆ ಓಪನ್ ಮಾಡಿದ್ದು ಫಸ್ಟ್ ಟೈಮ್. ಈಗ ಆಲ್ರೆಡಿ ನಾವು ಇಷ್ಟುದ್ದ ಆದಮೇಲೆ ಓಪನ್ ಮಾಡೋರೆ, ಆಮೇಲೆ ಸತ್ತೋದ್ಮೇಲೆ ಓಪನ್ ಮಾಡ್ತಾರೇನೋ ಗೊತ್ತಿಲ್ಲ. ಅದೊಂಥರ ಲಕ್. ಎಲ್ಲ ಪಾರ್ಕಿಂಗ್ ಪ್ಲೇಸ್.
ಓಡಾಡಿ ಓಡಾಡಿ ಸುಸ್ತಾಗಿತ್ತು ಅಂತ ಸ್ವಲ್ಪ ಕುತ್ಕೊಳ್ಳೋಣ ಅಂತ ಪಾರ್ಕಿಗೆ ಹೋದೋ.
ಹೇಳ್ದಿ ಸುಬ್ರಹ್ಮಣ್ಯ ಎಕ್ಸಿಟಿಂಗ್ಗೆ ರವಿ ಬೆಳಗೆರೆದು ಹೋಗಿ ತಗೊಂಬ.
ಆ್ಯಕ್ಚುಲಿ ನಂದು ಶೂ ಕಿತ್ತೋಗ್ಬಿಟ್ಟಿತ್ತು, ಹೀಲ್ಸ್ ಹಾಕೊಂಡು ಹೋಗ್ಬಿಟ್ಟಿದ್ನಲ್ವ. ಅವರು ಓಡಿ ಹೋಗಿ ಬೇಗ ಬೇಗ ಓಡಿ ಅಂತ ಅಂತ ಇದ್ರು. ಹಂಗಾಗಿ ಓಡೋಗಕ್ಕಂತ ಹೋಗಿ ಎಡವ್ಬಿಟ್ಟು ಶೂನೇ ಕಿತ್ತೋಯ್ತು. ಒಂದು ಕಿತ್ತೋಗಿತ್ತಲ್ಲ ಅಂತ ನಾನೇ ಇನ್ನೊಂದು ಕಿತ್ತಾಕ್ಬಿಟ್ಟೆ.
ವಿಧಾನಸೌಧ ನೋಡಕ್ ಬಂದು ಚಪ್ಪಲಿ ಕಿತ್ತಾಕೊಂಡ್ರಲ್ಲ ನಾನು ಒಬ್ಳೆ ಅನ್ಸುತ್ತೆ. ಓಡು ಓಡು ಅಂತ ಓಡೋಗಿ ಒಂದ್ ಅದು ಕಿತ್ತೋಯ್ತು, ಇನ್ನೊಂದು ನಾನೇ ಕಿತ್ತಾಕ್ಬಿಟ್ಟೆ.
ಅಲ್ಲಿ ಬಂದಿರೋರೆಲ್ಲ ಫೋಟೋ ವೀಡಿಯೋ ಅಂತ ಎಲ್ಲ ತೆಗೆಸ್ಕೊತಾ ಇದ್ರು. ನಾವು ಅಷ್ಟೇ, ನಾವು ಯಾರಿಗೇನು ಕಡಿಮೆ ಇಲ್ಲ ಅಂತ ಅಂದ್ಬಿಟ್ಟು ಫೋಟೋ ವೀಡಿಯೋ ಎಲ್ಲ ತಕ್ಕೊಂಡು ಅದ್ರ ಜೊತೆಗೆ ಒಂದು 3-4 ರೀಲ್ಸು ಮಾಡ್ಕೊಂಬಿಟ್ಟು, ಹೆಂಗೂ ಫ್ರೀಯಾಗಿ ಸಿಕ್ಕಾಗ ಜಮಾಯಿಸ್ಬಿಡ್ಬೇಕು ಅಂತಾರಲ್ಲ ಹಂಗೆ ಹೋಗಿದ್ದೀವಿ ಒಳಗಡೆ. ಇನ್ನೊಂದು ಸತಿ ಹೋಗೋಕ್ಕಾಗಲ್ಲ, ವೀಡಿಯೋ ಗೀಡಿಯೋ ಎಲ್ಲ ಮಾಡ್ಕೊಂಬಿಡೋಣ ಅಂತ ನಾವು ವೀಡಿಯೋ ಗೀಡಿಯೋ ಫೋಟೋ ಗೀಟೋ ಎಲ್ಲ ತಕೊಂಬಿಟ್ಟು.
ನೋಡು, ನಾವು ಕುಡಿಯಕ್ ನೀರ್ ತಂದಿದ್ರೆ ಇವಳು ನೆತ್ತಿಗೆ ತಟ್ಕಂತಾಳೆ. ನಮ್ಗೆ ಕುಡಿಯಕ್ ನೀರಿಲ್ಲ ಅಂದ್ರೆ ನೋಡಲ್ಲ ನೋಡ,
ಏ ಮಾಡ್ಕೊಬೇಡ, ಕೋಲ್ಡ್ ಮೊದ್ಲೇ ನಿಂಗೆ.
ವಿಧಾನಸೌಧದ ಮುಂದೆ ಸ್ನಾನನೇ ಮಾಡ್ತಾಳೆ. ಎಲ್ಲೆಲ್ಲಿ ನೋಡಿದ್ರೆ ವಿಡಿಯೋ ಫೋಟೋ ತೆಗಿಯೋರೇನೆ. ನಾನು ಅಂಥವ್ರ ಜಾತಿಗೆ ಸೇರ್ದೋಳೆ. ಅಕ್ಕಿಗೆ ಎಲ್ಲೂ ಹೋಗಂಗಿಲ್ಲ, ಎಲ್ಲ ಇಲ್ಲೇ ಸಿಗ್ತವೆ. ನಮ್ಮ ಅಕ್ಕನೂ ಒಂದು ತಗೊಂಬರಕ್ ಹೋಗೋಳು. ಈ ಕಡೆ ಬುಕ್ ಸ್ಟಾಲು, ಆ ಕಡೆನೂ ಬುಕ್ ಸ್ಟಾಲ್ ಇದೆ. ಬಟ್ ಮಿಡಲಲ್ಲಿ ಬುಕ್ ಸ್ಟಾಲ್ ಯಾವುದೂ ಇಲ್ಲ. ರೋಡ್ ಅಲ್ವಾ, ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ ಅಂದ್ಬಿಟ್ಟು.
ಗಾಂಧೀಜಿಯವರ ಸ್ಟ್ಯಾಚ್ಯೂ. ನನ್ನ ಜೀವನ ನನ್ನ ಸಂದೇಶ. ಮೇರ್ ಜೀವನ್ ಹಿ ಮೇರಾ ಸಂದೇಶ್ ಹೇ. ಅಷ್ಟು ಹಿಂದಿ ಓದಕ್ಕೆ ಬರಲ್ಲ, ಗೊತ್ತಿರೋಷ್ಟು ಓದಿದ್ದೀನಿ. ಯಾವ ಯಾವ ಕಡೆಯಿಂದನೋ ಡೋರ್ ಅವೆ, ಯಾವ ಕಡೆಯಿಂದ ಬರ್ತಾ ಇದೀವಿ, ಯಾವ ಕಡೆಯಿಂದ ಬರ್ತಾ ಇದೀವಿ ಗೊತ್ತೇ ಇಲ್ಲ. ಬೆಳಗಿಂದ ಇಲ್ಲೇ ಸುತ್ತಾ ಇದೀವಿ. ಒಟ್ನಾಗ ವಿಧಾನಸೌಧ ಸುತ್ತನೇ ಸುತ್ತಾ ಇದೀವಿ ಅಲ್ವೇನೆ? ಮಧ್ಯಾಹ್ನ ಆದರೂ ಇಲ್ಲೇ ಸುತ್ತಾ ಇದ್ದೀವಿ ನಮಗಂತೂ. ಎಸ್, ಇಲ್ಲೇ ಬಂದಿದ್ದು ಕಣೆ ಆಗಲೇ. ಹಾಂ, ಫೈನಲಿ ನಾವು ಬೆಳಗ್ಗೆ ಬಂದಿದ್ದ ಜಾಗಕ್ಕೆ ಬಂದು.
ಇಲ್ಲಿ ನೋಡ್ಬಿಡಮ್ಮ, ಸಿಕ್ಕಾಬಿಟ್ರೆ ತಗೊಬಿಡಮ್ಮ.
ಬೆಳಗ್ಗೆ ಇಲ್ಲೇ ಬಂದಿದ್ದು ಎಂಟ್ರೆನ್ಸ್. ಇವಳು ಹುಡುಕ್ತಿದ್ದ ಬುಕ್ ಅಲ್ಲ ಐತೆ ನೋಡ್ರಿ, ಮಲೆಗಳಲ್ಲಿ ಮದುಮಗಳು. ಹುಡುಕ್ತಾ ಇದ್ಲು ಹುಡುಕ್ತಾ ಇದ್ಲು, ಯಾವ ಅಲಸಿಲು. ನಾವು ಎಂಟೈರ್ ವಿಧಾನಸೌಧ ತಿರುಗಿದೀವಿ ಇದೊಂದು ಬುಕ್ಕಿಗೋಸ್ಕರ ಅಲ್ವೇನೆ? ಎಲ್ಲ ಕಡೆ ಖಾಲಿ ಆಗೈತೆ. ಬೆಳಗ್ಗೆ ಇದ್ದಾಗ ತಗೊಳ್ಳೆ ಅಂದರೆ ತಗೊಳ್ಳಿಲ್ಲ, ಈಗ ಅಯ್ಯೋ ಅನ್ಸ್ತಾಳೆ.
ಇವ್ರನ್ನ ಯಾವುದೋ ಸೀರಿಯಲಲ್ಲಿ ನೋಡಿದ್ದೀವಿ ನೋಡಿದ್ದೀವಿ ಅಂತ ಥಿಂಕ್ ಮಾಡ್ತಾಯಿದ್ದೆ. ನಮ್ಮ ಅಕ್ಕನೂ ತೋರಿಸ್ಬಿಟ್ಟು ಹೇಳಿದ್ಲು. ಆಮೇಲೆ ಅವ್ರನ್ನ ಮಾತಾಡ್ಸ್ಕೊಂಡ್ ಬಂದ್ಮೇಲೆ ನೆನಪಾಯ್ತು, ಇವರು ಪುಟ್ಟಕ್ಕನ ಸೀರಿಯಲಲ್ಲಿ ವಿಲನ್ ಕ್ಯಾರೆಕ್ಟ್ರ್ ಮಾಡ್ತಾಯಿದ್ರು, ಸಹನಾರ ಅತ್ತೆ ಕ್ಯಾರೆಕ್ಟ್ರ್ ಅಂತ ಹೇಳ್ಬಿಟ್ಟು.
ಎಂಟೈರ್ ವಿಧಾನಸೌಧ ಸುತ್ತಾಕೊಂಡ್ ಬಂದ್ಬಿಟ್ಟಿದ್ದೀವಿ. ದಕ್ಷಿಣ, ಪೂರ್ವ, ಪಶ್ಚಿಮ ಅಂತೆಲ್ಲ. ದಕ್ಷಿಣದ ಭಾಗದಿಂದ ಯಾರನ್ನೂ ಬಿಡಲ್ಲ, ಮೇನ್ ಏನಿರ್ತಾರೋ ಅವ್ರನ್ನ ಬಿಡ್ತಾರೆ. ಪೂರ್ವದಿಂದ ನಮ್ಮನ್ನು ಬಿಡ್ತಿದ್ದಾರೆ. ಕೋರ್ಟ್ ಮುಂದೆಗಡೆ ಅಯ್ಯೋ, ನಾವು ಸುತ್ತಾಡಿ ಸುತ್ತಾಡಿ ಎಲ್ಲೋ ಅದಂತ ನಮಗೆ ಗೊತ್ತಾಗಿರ್ಲಿಲ್ಲ.
ಮತ್ತೆ ಆ ಕಡೆಗೆ ಹೋಗ್ಬೇಕು ಚೈ. ಅಲ್ಲೊಂದ್ ಸ್ವಲ್ಪ
ಆಗ್ಲಿಂದ ವಿಧಾನಸೌಧ ನೋಡಿ ನಮ್ಮೂರ್ ಜಾತ್ರೆ ಸುತ್ತಾಡ್ದಂಗೆ ಸುತ್ತಾಡಿ ಬಂದ್ ಸಾಕಾಗ್ ಕುಂತಿದೀವಿ. ಇವಳು ಇಲ್ಲೇ ಕುಂತವಳೆ, ಸುಸ್ತಾಗೋಯ್ತು. ಜಾತ್ರೆ ಸುತ್ತಾಡ್ದಂಗೆ ಎಂಟೈರ್ ವಿಧಾನಸೌಧ 10 ಗಂಟೆಯಿಂದ ಸುತ್ತಾಡಿದೀವಿ 1 ಗಂಟೆ ತನಕ. ಇವೆಲ್ಲ ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ವು, ವಿಧಾನಸೌಧ ನೋಡಕ್ ಬಂದಿದೀವಿ. ಮತ್ತೆ ಬಿಡ್ತಾರೆ ಅನ್ನೋ ಗ್ಯಾರಂಟಿ ಅಂತೂ ಇಲ್ಲ ಅಲ್ವೇನೆ?
ಆ್ಯಕ್ಚುಲಿ ಈ ಮಾತನ್ನ ನಾನು ಇವತ್ತು ಎಷ್ಟು ಸಾರಿ ಹೇಳಿದ್ದೀನೋ ನನಗೆ ಗೊತ್ತಿಲ್ಲ, ಅಷ್ಟು ಖುಷಿ ಆಗ್ಬಿಟ್ಟಿತ್ತು ನನಗಂತೂ. ಪದೇ ಪದೇ ಹೇಳ್ತಾನೆ ಇದ್ದೆ, ಇವ್ರ ತಲೆ ತಿಂತಾನೆ ಇದ್ದೆ. ನನ್ನ ಫ್ರೆಂಡೊಬ್ಳು ಬರ್ತೀನಿ ಅಂದ್ಲು, ಅವಳು ಬರೋವರೆಗೂ ನಾವೆಲ್ಲ ಫುಡ್ ಮೇಳದಲ್ಲಿ ಏನೇನಿದೆ ನೋಡೋಣ ಅಂತ ಹೋದೋ.
ಚುರ್ಮುರಿನೇನೋ ತಗೊಳಕೋತಾರ ಇವ್ರು ಅನ್ಸುತ್ತೆ ನಂಗೆ. ಏನ್ ತಗಂತಾವ್ರಿ ಇವ್ರು?
ಸೊ ಚುರ್ಮುರಿ ತಗೊಂಡು ನಾವು, ಚುರ್ಮುರಿ ತಗೊಂಡು ತಿಂದ್ಬಿಟ್ಟು ನೆಕ್ಸ್ಟು ಮಜ್ಜಿಗೆ ಕುಡಿಯೋಣ.
ನಮ್ಗೆ ಮುಂದೆಲ್ಲ food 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 food.
ಜೊತೆಗಲ್ಲಿ ರೋಸ್ ಮೇರಿ ಆಯಿಲ್ ಮಾರ್ತಾಯಿದ್ರು, ಅದನ್ನು ತಗೊಳೋಣ ಅಂತ ಹೇಳ್ಬಿಟ್ಟು ಹೋದೋ.
ಮಜ್ಜಿಗೆ ಕುಡಿತೀಯಾ? ಕಬ್ಬಿನ ಜ್ಯೂಸ್ ಕುಡಿತೀಯ? ಅಲ್ಲೈತೆ ಮಜ್ಜಿಗೆ.
ಚೆನ್ನಾಗಿರುತ್ತಾ?
ನಾನೊಂದು ರೋಸ್ ಮೇರಿ ಆಯಿಲ್ ತಗೊಂಡಿದ್ದೀನಿ.
ನನಗೆ ಎಳ್ಳಿಕಾಯಿ ಉಪ್ಪಿನಕಾಯಿ ಅಂದರೆ ಸಖತ್ತು ಇಷ್ಟ. ಮೊದಲು ನಮ್ಮಮ್ಮ ಮಾಡೋರು, ಅವ್ರಿಗೆ ಹುಷಾರಿಲ್ದಿದ್ರಿಂದ ಅವ್ರಿಗೆ ಮಾಡಲ್ಲ. ಈ ಬೆಂಗಳೂರಲ್ಲಿ ಹುಡುಕ್ತಾನೇ ಇದ್ದೆ, ನನಗಂತೂ ಸಿಕ್ಕೇ ಇರಲಿಲ್ಲ.
ನನಗೆ
ನಮ್ಮೂರಲ್ಲಿ ಒಂದ್ಸತಿ ಸಿಕ್ಕಿತ್ತು, ನಮ್ಮ ಅಕ್ಕ ತಗೊಳಕ್ ಬಿಟ್ಟಿರಲಿಲ್ಲ, ಅದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ಇಲ್ಲಿ ಮಾರ್ತಾಯಿದ್ರು ಅಂತ ತಗೊಂಡೆ.
ದೊಡ್ಡದಿದೆಯಲ್ಲ.
ನಮ್ಮ ಅಕ್ಕ ಏನು ಬ್ಯಾಂಬೋದು ಟ್ರೈ ಮಾಡ್ತಾವಳೆ, ನೋಡ್ತೀನಿ ಅವಳ ರಿಯಾಕ್ಷನ್ ಹೆಂಗಿರುತ್ತೆ ಅಂತ.
ಈ ಕಡೆಗೆ ನೋಡು.
ಇಲ್ಲಿದೆ ಡಸ್ಟ್ಬಿನ್, ಡಸ್ಟ್ಬಿನ್ ಇಲ್ಲಿದೆ. ಸುಧಾಮಣಿ ರಿಯಾಕ್ಷನ್.
ಚೆನ್ನಾಗಿದ್ಯಾ? ಅಯ್ಯ, ಹೆಂಗೈತೆ?
ಸೊ ಪಿಕಿಲೆಲ್ಲ ತಗೊಂಡು ನೆಕ್ಸ್ಟು ಐಸ್ ಕ್ರೀಮ್ ತಿನ್ನೋಣ, ಬಿಸಿಲಲ್ಲಿ ಓಡಾಡಿ ಓಡಾಡಿ ಸಾಕಾಗಿತ್ತು ಅಂತ ಐಸ್ ಕ್ರೀಮ್ಗೆ ಹೋದೋ. ಇವಳು ಕಪ್ ಐಸ್ ತಗೊಂಡ್ಲು ನನ್ನ ಫ್ರೆಂಡು. ನಾನು ಒಂದು ಕೋನ್ ಐಸ್ ತಗೊಂಡೆ. ಕೋನ್ ಐಸ್ ಅಲ್ಲ, ಕುಲ್ಫಿ. ಒಂದು ಮ್ಯಾಂಗೋ ಕುಲ್ಫಿ ಮತ್ತು ಪಿಸ್ತಾ ಕೇಸರ್ ಬಾದಾಮ್ ಕುಲ್ಫಿ ತಗೊಂಡೆ ಎರಡು. ನಾನು ಅಂಥದ್ರಲ್ಲೂ ಅವಳು ಕಪ್ ಐಸು ಬಿಡಲಿಲ್ಲ, ಅದನ್ನೂ ತಿಂದೆ. ಚೆನ್ನಾಗಿತ್ತು. ನಂಗಂತೂ ಬಿಸಿಲಿಗೆ ತಿಂದರು ಎಷ್ಟು ಕೊಟ್ಟರು ಸಾಕಾಗಲ್ಲ ಅನ್ನಂಗಾಗಿತ್ತು.
ಮ್ಯಾಂಗೋ ತಗೊಂಡಿದ್ದೀನಿ ನಾನು. ನಮ್ಮ ಕಪಾಯ್ಸು ಕಪಾಯ್ಸಲ್ಲ ನಿಂದು. ಸರ್ಕಾರಿ ಕೆಲಸ ದೇವರ ಕೆಲಸ.
ನನ್ನ ಫ್ರೆಂಡ್ ಅಂತೂ ಕಾಯ್ದು ಕಾಯ್ದು ನನಗಂತೂ ಸಾಕಾಗ್ಬಿಟ್ಟಿತ್ತು. ಅಲ್ಲಿದ್ದೀನಿ, ಇಲ್ಲಿದ್ದೀನಿ, ಕ್ಯೂನಲ್ಲಿದ್ದೀನಿ, ಬಿಡ್ತಾ ಇಲ್ಲ, 10 ನಿಮಿಷ ಆಗುತ್ತಂತೆ, 15 ನಿಮಿಷ ಆಗುತ್ತಂತೆ ಅಂತ ಅಂತಿದ್ಲು. ಸೊ ಹಂಗಾಗಿ ನಾವೇ ಮುಂದೆ ಹೋಗ್ಬಿಟ್ಟು ಅಲ್ಲಿ ಎಲ್ಲಿ ನೋಡೋಣ ಅಂತ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ಇಷ್ಟೊಂದಿದೆಯಾ, ಇಷ್ಟೊಂದು ಜನ ಬಂದ್ಬಿಟ್ಟಿದ್ದಾರಂತ. ಮಧ್ಯಾಹ್ನಕ್ಕಂತೂ ಜನ ತುಂಬ್ಕೊಂಬಿಟ್ಟಿದ್ರು. ನಮಗೆ ಅವಾಗ ಅನಿಸ್ತು ನಾವು ಬೆಳಗ್ಗೆ ಹೋಗಿದ್ದೇ ಬೆಟರ್ ಇತ್ತು ಅಂತ.
ನಡಿ.
ನನ್ನ ಫ್ರೆಂಡಂತೂ ಹುಡ್ಕಿ ಹುಡ್ಕಿ ಸಾಕಾಯ್ತು.
ಮನೇಲಿ ಹೋಗಿ
ಕೊನೆಗೆ ನಾನೇ ಫೋನ್ ಮಾಡ್ಕೊಂಡು ಹೋಗಿ ಎಲ್ಲವಳೆ ಅಂತ ಹುಡ್ಕೊಂಡು ಹೋಗಿ ಕರ್ಕೊಂಬಂದೆ. ಆಮೇಲೆ ಅವಳು ರೀಲ್ಸ್ ಮಾಡ್ತೀನಿ, ವೀಡಿಯೋ ಮಾಡ್ತೀನಿ, ಅಲ್ಲಿ ನಿಂತ್ಕೊ ಇಲ್ಲಿ ನಿಂತ್ಕೊಂಡ್ಲು.
ನೀನಲ್ಲೇ ನಿಂತ್ಕೊ, ನೀನ್
ಹೆಂಗೂ ವೀಡಿಯೋ ಮಾಡ್ತಾಳಲ್ಲ ಅಂತ ನಿಂತ್ಕೊಂಡು ಒಂದೆರಡು ಫೋಸ್ ಕೊಟ್ಟು ನೆಕ್ಸ್ಟು ಈಚೆ ಹೋಗೋಣ ಅಂತ ಹೋದೋ. ನಾವು ಈಚೆ ಅಂದರೆ ಮನೆಗೆ ಹೋಗೋಣ ಅಂತಲ್ಲ, ಅಲ್ಲೂ ಈಚೆನೂ ರೀಲ್ಸ್ ಮಾಡೋಣ ಒಂದೆರಡು.
ಗಾಂಧಿ ತಾತ ಸುಮ್ಮನೆ ಆರಾಮಾಗಿ ಕೂತ್ಕೊಂಡ್ಬಿಟ್ಟೆ.
ಅದಾದಮೇಲೆ ನಾವು ಪಾಸ್ತಾ ತಿನ್ನೋಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು
ಫೈನಲಿ ವಾಪಸ್ ಹೋಗ್ತಾ ಇದೀವಿ ನಾವು. ಬಂದಿರೋದು ಎಷ್ಟಕ್ಕೆ? 10 ಗಂಟೆಗೆ.
ಆಮೇಲೆ ಇಲ್ಲಿ ಬರೋದಿಲ್ವಾ?
ಈಗ ಮುಗ್ದೋಯ್ತು ಅಲ್ಲೇ 4 ಗಂಟೆ ಆಯ್ತಾ?
ಹಾಯ್.
ಎಸ್, 4 ಗಂಟೆ.
ವಿಧಾನಸೌಧ ನೋಡಿಕೊಂಡು ನೆಕ್ಸ್ಟು ಹೈಕೋರ್ಟ್ದು 5th ಗೇಟಿಗೆ ಹೋದೋ. ಅಲ್ಲಿ ಪಾಸ್ತಾ ಮಾರ್ತಾರೆ ಅಂತ ಹೇಳ್ಬಿಟ್ಟು ನಾನು ಇದನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ. ಸೊ ಹೋಗೋಣ ಟ್ರೈ ಮಾಡೋಣ ಅಂತ ಹೋದರೆ ತುಂಬ ಚೆನ್ನಾಗೇ ಇತ್ತು ಪಾಸ್ತಾನ. ಸೊ ನಾವು ರೆಡ್ ಪಾಸ್ತಾ ಮತ್ತು ಗಿಣ್ಣು ಎಲ್ಲ ತೊಗೊಂಡು ತಿಂದು ನೆಕ್ಸ್ಟ್ ಬಂದು ಅಲ್ಲಿಂದ.
ಇವಳು ಲೇಟಾಗಿ ಬಂದ್ಬಿಟ್ಲು ಗೈಸ್. ನಾವು 10 ಗಂಟೆಗೆ ಬಂದಿದ್ದೀವಿ, ಇವಳು 3 ಗಂಟೆಗೆ ಬಂದವಳೆ. ಇವಳಿಗೋಸ್ಕರನೇ ಕಾಯ್ಕೊಂಡು ಕುಂತ್ಕೊಂಡು ನನ್ನ battery full dead. So finally pasta ತಿನ್ಕೊಂಡು ಮನೆಗೆ ಹೋಗ್ತಾ ಇದೀವಿ.
ಫುಲ್ಲು ಎಸ್, ಪಾಸ್ತಾ ತುಂಬಾ ಚೆನ್ನಾಗಿತ್ತು ಚೈತ್ರ, thank you.
ಅರೆ ಪೇ ಮಾಡಿದ್ದೀವಳೆ. ಮಕ ನೋಡಿ ಹೆಂಗಾಗೈತೆ.
ಗೈಸ್, ಬಿಸಿಲಿಗೆಲ್ಲ ಟ್ಯಾನ್ ಹಾಕ್ಬಿಟ್ಟಿದ್ದೀನಿ.
ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಮೆಟ್ರೋ ಸ್ಟೇಷನಿಗೆ ಬಂದು, ವಿಧಾನಸೌಧದ ಹತ್ರ ಇರೋ ಮೆಟ್ರೋ ಸ್ಟೇಷನ್ ಬಂದು ಕಂಪ್ಲೀಟಾಗಿ ಅಂಡರ್ ಪಾಸಲ್ಲಿ ಇರುವಂಥದ್ದು.
ಅಂಡರ್ ಪಾಸ್ ಒಳಗಡೆ ಹೋಗ್ತಾ ಇದೀವಿ. ಅಯ್ಯೋ, ಎಷ್ಟು ದೂರ ಐತೆ ಅಂಡರ್ ಪಾಸ್ ಇದು ವಿಧಾನಸೌಧ.
ಅಲ್ಲ, ಎಂಟ್ರಿ ಗೇಟಲ್ಲಿ ಇವರೆಲ್ಲ ಎಕ್ಸಿಟ್ ಆತವ್ರೆ. ಎಕ್ಸಿಟ್ ಗೇಟು ಆ ಕಡೆ ಐತೆ ನೋಡ್ರಿ ಇಲ್ಲಿ.
ಆ್ಯಕ್ಚುಲಿ ಇದೇ ಫಸ್ಟು ಮೆಟ್ರೋ ಸ್ಟೇಷನ್ ನಾನು ನೋಡಿರೋದು. ಎಕ್ಸಿಟ್ಟು ಎಂಟ್ರಿ ಎರಡು ಒಂದೇ ಕಡೆ ಇರೋದು. ಎಂಟೈರ್ ಮೆಟ್ರೋ ಸ್ಟೇಷನ್ಗಳಲ್ಲಿ ನಾನು ಯಾವ ಮೆಟ್ರೋ ಸ್ಟೇಷನಲ್ಲೂ ನೋಡಿರಲಿಲ್ಲ ಈ ಥರ ಫೆಸಿಲಿಟಿನ. ನನಗೆ ಡೌಟ್ ಆಯಿತು, ಇವ್ರೇನು ತಿಕ್ಲುಗಳ ಥರ ಬಂದು ಟ್ರೈ ಮಾಡ್ತಾವ್ರಂತ. ಆಮೇಲೆ ಗೊತ್ತಾಯಿತು ಇದು ಎಕ್ಸಿಟ್ ಗೇಟೆ ಅಂತ ಹೇಳ್ಬಿಟ್ಟು. ಸೊ ಇವತ್ತಿಗೆ ಈ ವಿಡಿಯೋ ಮುಗೀತು. ನೀವು ಕೂಡ ವಿಧಾನಸೌಧಕ್ಕೆ ಹೋಗಿ ಬನ್ನಿ. ಇನ್ನೂ ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ, ಕಮೆಂಟು ಲೈಕು ಶೇರು ಮಾಡ್ತಾಯಿರಿ ಅಂತ ಹೇಳ್ತಾ thank you so much, bye.